ಜೊತೆಗೆ ಮಾತನಾಡೋದಕ್ಕೆ ಅನಿರುದ್ಧ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಈಗ ವಿಷ್ಣುವರ್ಧನ್ ಅವರ ಕುಟುಂಬಕ್ಕೂ ನೀವು ಆಪ್ತರಿದ್ದೀರಾ. ಅಳಿಯ ಎಸ್ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ ಅವರೀಗ ಇದ್ದಾರೆ. ಅನಿರುದ್ಧ ಅವರೇ, ಈಗ ಸ್ಮಾರಕ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಭಿಮಾನ್ ಸ್ಟುಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಇದೆ. ಮುಂದಿನ ದಿನಗಳಲ್ಲಿ ಈಗ ಕುಮಾರಸ್ವಾಮಿ ಅವರು ಈ ರೀತಿಯಾದಂತಹ ಒಂದು ನಿರ್ಧಾರ, ಕಂಠೀರವ ಸ್ಟುಡಿಯೋದಲ್ಲಿಯೇ ಮೂವರು ದಿಗ್ಗಜರ ಸ್ಮಾರಕ ನಿರ್ಮಾಣ ಮಾಡಿದ್ರೆ ಅದಕ್ಕೆ ನಿಮ್ಮ ಸಮ್ಮತಿ ಇರುತ್ತಾ? ನಿಮ್ಮ ವಿಚಾರ ಯಾವ ರೀತಿಯಾಗಿದೆ ಕುಟುಂಬದ ವರ್ಗದ?
ಮೊದಲನೇದಾಗಿ ಸರ್, ಇದು ಅಧಿಕೃತವಾಗಿ ಅಮ್ಮ ಮಾತಾಡ್ಬೇಕು ಒಂದು. ಆದ್ರೂ ನೀವು ನನ್ನನ್ನು ಕೇಳಿದಿರ, ಕುಟುಂಬದ ಸದಸ್ಯನಾಗಿ ನಾನು ಹೇಳ್ತೀನಿ. ಏನು ಅಂತಂದ್ರೆ, ಈಗ 5 ಜಾಗಗಳನ್ನ ಸರ್ಕಾರ ತೋರಿಸಿದೆ ಸರ್ ನಮಗೆ.
ಓಕೆ.
5 ಜಾಗಗಳಲ್ಲಿ ಸರ್ಕಾರನೇ ಹೇಳಿದೆ ನಮಗೆ ನಾವು ಮಾಡ್ಕೊಡ್ತೀವಿ ಅಂತ. ಇದ್ರ ಹಿಂದೆ ಈಗ ಮೈಸೂರ್ದು ಏನು ಜಾಗ 5 ಎಕರೆ ನಮಗ್ ಕೊಟ್ಟಿದ್ದಾರೆ.
ಓಕೆ.
ಆದರೆ ಹಿಂದೆನೂ 2.5 ವರ್ಷದ ಪರಿಶ್ರಮ ಇದೆ ನಮ್ದು. ಅದು ವಾಸ್ತುಶಿಲ್ಪಿಗಳದ್ದು ನಾವು ಒಂದು ಸ್ಪರ್ಧೆ ಆಯೋಜಿಸಿ ಅದರಲ್ಲಿ ಆಯ್ಕೆಯಾಗಿರೋ ವಾಸ್ತುಶಿಲ್ಪಿಗಳು ಅದರ ಎಲ್ಲಾ ಯೋಜನೆಯ ಒಂದು ಪ್ಲಾನ್ ಆಗಿರ್ಬೋದು, ಎಲಿವೇಶನ್ ಆಗಿರ್ಬೋದು, ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಎಲ್ಲ ಅದನ್ನ ರೆಡಿ ಮಾಡಿಕೊಂಡು ಒಂದು ಅಲ್ಲಿ ಬೋರ್ವೆಲ್ಲು ತೆಗೆದಿದ್ದೀವಿ ನಾವು.
ಓಕೆ.
ಈಗ ರೈತರು ಬಂದು ಅದನ್ನ ಕೋರ್ಟಿಗೆ ಹಾಕಿದ್ದಾರೆ. ಅದನ್ನ ಕ್ಲಿಯರ್ ಮಾಡಿಸಿದ್ರೆ ಅಲ್ಲಿ ಕೆಲಸ ಶುರು ಆಗುತ್ತೆ. ಪದೇ ಪದೇ ಬಂದು ಈ ಜಾಗ ಬೇಡ, ಇನ್ನೊಂದ್ ಜಾಗ, ಇನ್ನೊಂದ್ ಜಾಗ ಬೇಡ, ಮಗದೊಂದ್ ಜಾಗ ಇದು ತೋರ್ಸೋದಿದೆ ನೋಡಿ, ಅಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳೋದಿದೆ ನೋಡಿ, ಇದು ಹುಡುಗಾಟ ಆಗ್ತಿದೆ.
ಹ್ಮ್ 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 ಹ್ಮ್
ಈ ಎಲ್ಲಾ ಜಾಗಗಳು ನಾವು ತೋರಿಸಿದ ಜಾಗಗಳಲ್ಲ, ಈ ಎಲ್ಲಾ ಜಾಗಗಳು ಸರ್ಕಾರನೇ ತೋರಿಸಿದ್ದು.
ಹ್ಮ್ ಹ್ಮ್
ಎಲ್ಲಾ ಜಾಗಗಳ ಮೇಲೆ ಸ್ಮಾರಕ ಕಟ್ತೀವಂತ ಸರ್ಕಾರನೇ ಆಶ್ವಾಸನೆ ಕೊಟ್ಟಿತ್ತು.
ಓಕೆ.
ಈಗ ಇನ್ನೊಂದ್ ಜಾಗ ಹೇಳ್ತಿದ್ದಾರೆ ಅಂತಂದ್ರೆ ನಾವ್ ಏನ್ ನಂಬೋಣ ಇದಕ್ಕೆ?
ಹ್ಮ್ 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 ಇಲ್ಲ
ಇದು ಹುಡುಗಾಟ ಆಡೋದು ಬೇಡ
ಇಲ್ಲ, ಇತ್ತೀಚೆಗೆ ಭಾರತಿ ವಿಷ್ಣುವರ್ಧನ್ ಅವರು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ರು, ಮನವಿಯನ್ನ ಮಾಡ್ಕೊಂಡು ಬಂದಿದ್ರು. ಅದಕ್ಕೆ ಎಲ್ಲೋ ಒಂದ್ ಕಡೆಗೆ ಈ ಒಂದು ತೀರ್ಮಾನಕ್ಕೆ ಏನಾದ್ರು ರಾಜ್ಯ ಸರ್ಕಾರ ಬರಬಹುದಾ ಅತಿ ಶೀಘ್ರದಲ್ಲಿ ಅಂತ?
ಸರ್. ಇದು ನಾವು 5ನೇ ಸಿಎಂ ಅವ್ರನ್ನ, 5ನೇ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡ್ತಿರೋದು ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ, ಹೋದ ಬಾರಿ ನಾನು ಅಮ್ಮ ಅಲ್ಲಿ ಹೋದಾಗ 4 ಗಂಟೆಗಳ ಕಾಲ ನಾವು ಅಲ್ಲಿ ಕಾದಿದ್ದೀವಿ ಕಚೇರಿಯಲ್ಲಿ.
ಹ್ಮ್ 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 ಹ್ಮ್
ಸಿಎಂ ಅವರು ನಮಗ್ ಭೇಟಿನೇ ಮಾಡಿಲ್ಲ.
ಹ್ಮ್ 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 ಹ್ಮ್
ನಾನು ಕಂಟಿನ್ಯೂಸ್ ಆಗಿ ಅವರ ಸೆಕ್ರೆಟರಿ ಹತ್ರ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ ನಮಗೆ ಅಂತ.
ಓಕೆ.
ನಮಗೆ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ
ಹ್ಮ್ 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 ಹ್ಮ್
ಆಯ್ತಾ? ಈ ತರದ ಉಡಾಫೆಗಳದ್ದು ಮಾತುಗಳಾದ್ರೆ ನಮಗೆ ಯಾವಾಗ ಆಗತ್ತೆ ಸ್ಮಾರಕ? ಇನ್ನೊಂದ್ ಒಂದ್ ವರ್ಷ ಆದ್ರೆ 10 ವರ್ಷ ಆಗತ್ತೆ. 10 ವರ್ಷ ಆದ್ಮೇಲೆ ನಾವ್ ಇದನ್ನ ಬಿಟ್ಟೇ ಬಿಡ್ತೀವಿ, ನಮಗ್ ಬೇಡವೇ ಬೇಡ. ಮನೆಯಲ್ಲಿ ಪಟ ಇದೆ, ನಾವು ಡೈಲಿ ಅದಕ್ಕೆ ನಮಸ್ಕಾರ ಮಾಡ್ತೀವಿ, ಅವ್ರು ನಮ್ಮ ಹೃದಯದಲ್ಲೇ ಇದ್ದಾರೆ, ಸಾಕು. ಇದು ಹುಡುಗಾಟ ಆಡ್ಕೊಂಡು ಈ ತರದ್ದು ನಮ್ಮ ಮನಸ್ಸು ನಮ್ಮನ್ನ ದುಃಖ ಪಡಿಸ್ತಾ ಇರೋದಿದೆ ನೋಡಿ, ಸಾಕಾಗಿದೆ ಅದು.
ಹ್ಮ್ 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 ಹ್ಮ್
ಮಾನ ಮರ್ಯಾದೆ ಗೌರವ ಅವ್ರು ಏನಾದ್ರೂ ಇದ್ರೆ ದಯವಿಟ್ಟು ಮಾಡ್ಕೊಡ್ಬೇಕು ಇದನ್ನ. ಯಾಕಂದ್ರೆ ಸರ್ಕಾರನೇ ಆಶ್ವಾಸನೆ ಕೊಟ್ಟಿತ್ತು ಇದಕ್ಕೆ.
ಒಂದ್ ವೇಳೆ ಅವ್ರು ನಿರ್ಧಾರ ಮಾಡಿದ್ರೆ ಇಲ್ಲೇ ಮಾಡ್ಬೇಕು ಅಂದ್ರೆ ನೀವು ಸ್ವಾಗತ ಮಾಡ್ತೀರಾ ಈ ನಿರ್ಧಾರಕ್ಕೆ?
ಇಲ್ಲ ಇಲ್ಲ, ನಾವು ಕುಟುಂಬದವರು ಬರೋದೇ ಇಲ್ಲ ಅಲ್ಲಿ.
ಎಲ್ಲಿಗೆ?
ಏನೇನೋ ಹುಡುಗಾಟಗಳು ಆಡ್ತಿದ್ದೀರಾ ಅವರು. ಆಮೇಲೆ ಯಾವತ್ತೂ ಅಪ್ಪ ಅವ್ರದ್ದು ಒಂದು ವಿಶೇಷ ಸ್ಥಾನ ಇದೆ. ಆಕ್ಚುಲಿ ರಾಜ್ಕುಮಾರ್ ಸರ್ ಆಗಿರಬಹುದು, ಅಂಬರೀಶ್ ಅಂಕಲ್ ಆಗಿರಬಹುದು, ಅಪ್ಪ ಅವ್ರಾಗಿರಬಹುದು.
ಸರ್ ಕಂಠೀರವ ಸ್ಟುಡಿಯೋಗೆ ಒಂದ್ ವೇಳೆ ಶಿಫ್ಟ್ ಮಾಡೋದು, ಅಲ್ಲೇ ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಅದನ್ನ ಸ್ವಾಗತ ಮಾಡ್ತೀರಾ ಅಂತ?
ಇಲ್ಲ, ಖಂಡಿತ ಮಾಡಲ್ಲ, ಖಂಡಿತ ಮಾಡಲ್ಲ. ನಾವಲ್ಲಿ ಹೋಗೋದೇ ಇಲ್ಲ.
ಯಾಕೆ ಅಂತ ಕೇಳ್ಬೋದಾ?
ನಾನು ಹೇಳದ್ನಲ್ಲ ಸರ್, 5 ಜಾಗಗಳನ್ನ ತೋರಿಸಿದ್ದಾರೆ. 5 ಜಾಗಗಳಲ್ಲಿ ಅವರೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸ್ಮಾರಕನ. ಅದನ್ನ ಫಸ್ಟ್ ಮಾಡ್ಕೊಡಿ. ಈಗ 5ನೇ ಜಾಗ, ಅದಕ್ಕೆ 2.5 ವರ್ಷದ ನಮ್ದು ಶ್ರಮ ಇದೆ. ಇನ್ನು ಅದು ರೈತರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಅದನ್ನ ಕ್ಲಿಯರ್ ಮಾಡಿಸಿ ಅಲ್ಲಿ ಶುರು ಮಾಡಿಸಿ ಕೆಲಸನ.
ಹ್ಮ್ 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 ಹ್ಮ್
ಈಗ ಇನ್ನೊಂದು ಜಾಗ ತೋರಿಸ್ಬಿಟ್ಟು ಅಲ್ಲಿ ಮಾಡ್ಕೊಡ್ತೀವಿ ಅಂತಂದ್ರೆ ಏನ್ರಿ ಅರ್ಥ?
ಓಕೆ.
ಆಮೇಲೆ ಅಪ್ಪ ಅವ್ರದ್ದು ಅವ್ರದೇ ಆದಂತ ಒಂದು ವಿಶೇಷ ಜಾಗ ಇದೆ, ಅವ್ರಿಗೊಂದು ವಿಶೇಷ ಸ್ಥಳ ಇದೆ ಕನ್ನಡಿಗರ ಮನಸ್ಸಲ್ಲಿ.
ಹ್ಮ್ ಹ್ಮ್ ಓಕೆ
ನೀವು ಗುಂಪಲ್ ಗೋವಿಂದ ಮಾಡಬೇಡಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅಂಬರೀಷ್ ಅಂಕಲ್ಗೂ ಅವ್ರದೇ ಒಂದು ವಿಶೇಷ ಸ್ಥಾನ ಇದೆ.
ಹ್ಮ್ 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 ಹ್ಮ್
ಅಲ್ಲೇ ಆಗ್ಬಿಟ್ರೆ ಅವ್ರಿಗೂ ಗೌರವ ಸಿಗಲ್ಲ, ಇವ್ರಿಗೂ ಗೌರವ ಸಿಗಲ್ಲ.
ಓಕೆ.
ಎಲ್ಲ ಒಂದೇ ಕಡೆ ಆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರನೇ ಒಂದು ಜಾಗದಲ್ಲಿಲ್ಲ. ಒಬ್ರು ಸಮುದ್ರದಲ್ಲಿ ಇದ್ದಾರೆ, ಒಬ್ರು ಮೌಂಟ್ ಎವರೆಸ್ಟ್ ಅಲ್ಲಿ ಇದ್ದಾರೆ.
ಹ್ಮ್ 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 ಈಗ ಓಕೆ, ಅಂದ್ರೆ ಈಗ ನಿಮ್ಗೇನ್ ಮೊದಲೇನ್ ಸೂಚಿಸಿರುವಂತ ಸ್ಥಳ ಇದೆ ಅಲ್ಲೇ ಮಾಡ್ಬೇಕು ಅನ್ನೋದು ನಿಮ್ಮ ವಿನಂತಿ.
ಮತ್ತೆ ಈಗ ನೋಡಿ, ನಮಗೆ ಮಾನ್ಯ ಮುಖ್ಯಮಂತ್ರಿಗಳು 2 ಬಾರಿ ನಮಗೆ ಹೇಳಿದ್ದಾರೆ ಇಲ್ಲಿ ಅಭಿಮಾನ ಆಗಲ್ಲ ಅಂತ.
ಹ್ಮ್
ಆದ್ರೂ ನಾವು ಅಭಿಮಾನದಲ್ಲಿ ಆಗ್ಬೇಕು ಅಂತ 6.5 ವರ್ಷ ಪ್ರಯತ್ನ ಪಟ್ಟಿದೀವಿ.
ಓಕೆ
ಅದಾಗಲ್ಲ ಅಂತ ತೀರಾ ನಮಗ್ ಗೊತ್ತಾದ್ಮೇಲೆ ನಾವು ಮೈಸೂರಿಗೆ ಹೋಗಿದ್ದೀವಿ.
ಓಕೆ
ಮೈಸೂರಲ್ಲಿ 2.5 ವರ್ಷದಿಂದ ನಮ್ಮ ಶ್ರಮ ಪಟ್ಟಿದೀವಿ ನಾವು. ಅದನ್ನ ರೈತರ ಜೊತೆಲಿ ಕೂತ್ಕೊಂಡು, ಅದು 24 ಗಂಟೆಗಳ ಕೆಲಸ ಅಲ್ಲ ಅದು.
ಓಕೆ. ನೋಡೋಣ ಅನಿರುದ್ಧ ಅವರು ಇವತ್ತು ಸಂಜೆ ಒಳಗೆ ಏನ್ ನಿರ್ಧಾರಕ್ಕೆ ಬರ್ತಾರೆ ಅಂತ, ಕುಮಾರಸ್ವಾಮಿ ಅವರು ಏನ್ ನಿರ್ಧಾರಕ್ಕೆ ಬರ್ತಾರೆ.
ಅದನ್ನ ಕೂತ್ಕೊಂಡು ಮಾಡಿ ಅದನ್ನ ಮಾಡಿಸ್ಬೇಕು ಅದನ್ನ. ಆಮೇಲೆ ನಾವು ಆಮೇಲೆ ಹೇಳ್ತೀನಿ ಕೇಳಿ, ಕೆಟ್ಟವರಾಗೋದು ತುಂಬಾ ಈಸಿ ಜಗತ್ತಲ್ಲಿ, ತಾಳ್ಮೆಯಿಂದ ಸಜ್ಜನವಾಗಿರೋದೇ ಕಷ್ಟ.
ಓಕೆ. ಹ್ಮ್ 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 ಹ್ಮ್
ಅದನ್ನ ನಾವು ಮಾಡ್ತಾ ಇದೀವಿ. ದಯವಿಟ್ಟು ನಮ್ಮನ್ನ ಒಳ್ಳೆಯವರಾಗೆ ಇರಿಸೋದು ಜವಾಬ್ದಾರಿ ಸರ್ಕಾರದ್ದಾಗಿದೆ.
ಓಕೆ ಓಕೆ, ಧನ್ಯವಾದ ಅನಿರುದ್ಧ ಅವರೇ, ಪ್ರಜಾ ಟಿವಿ ಜೊತೆಗೆ ಮಾತನಾಡಿದ್ರಿ.